ಹಾಯ್, ನಮಸ್ಕಾರ ಎಲ್ರಿಗೂ, ಗುಡ್ ಮಾರ್ನಿಂಗ್. ಈಗ ಟೈಮ್ ಆಗಿದೆ ಫೈವ್ ಫಿಫ್ಟಿ. ಇವತ್ತು ಬಂದು ಮಗ ಸ್ಕೂಲಿಂದ ಟ್ರಿಪ್ ಹೋಗ್ತಾ ಇದ್ದಾರೆ. ಫ್ರೆಂಡ್ಸ್ಗಳು ಕೂಡ ಬಂದಿದ್ದಾರೆ, ಇವಾಗ ಹೊರಟಿದ್ದಾರೆ.
ಚಪ್ಪಲಿ ಹಾಕೊಳ್ತೀನಿ.
ಶೂ ಹಾಕ್ಕೊಡಂಗಿಲ್ವಾ? ಹಾಂ, ಬಾಯ್ ಬಾಯ್.
ಫೈನಲಿ ಅವರು ಕೂಡ ಹೊರಟರು. ಮೂರು ಜನ ಇರೋದ್ರಿಂದ ನಡ್ಕೊಂಡೇ ಹೋಗ್ತೀವಿ ಅಂತ ಹೋಗ್ತಾ ಇದ್ದಾರೆ, ಇಲ್ಲ ಅಂದಿದ್ರೆ ಗಾಡೀಲಿ ಕರ್ಕೊಂಡು ಹೋಗ್ಬಿಡ್ತಿದ್ದೆ. ಓಕೆ, ಇವತ್ತಿನ ಮಿನಿ ವ್ಲಾಗ್ ಇದಾಗಿತ್ತು. Okay, bye bye, take care.